ಕಲಾ ಪ್ರೇಕ್ಷಕರಲ್ಲಿ ಸಹ ವಿನಯದ ಪ್ರಾರ್ಥನೆ ಏನಪ್ಪಾ ಅಂತಂದ್ರ, ನಮ್ಮ ಮಾಯಮ್ಮದೇವಿ ಗಾಯನ ಸಂಘದವರಿಂದ ಪ್ರಶ್ನೆಯನ್ನು ಆಲಿಸಬೇಕಂದ್ರೆ ಸಭೆಯಲ್ಲಿ ಕರಮುಗಿದು ವಿಜ್ಞಾಪನೆ ಆಲಿಸಿ. ಒಂದನೇ ಪ್ರಶ್ನೆ ಏನಪ್ಪಾ ಅಂತಂದ್ರ, ಯಾವನು ಮನುಷ್ಯನ ಎದರದ ಏನವನ್ನು ಏನಬೇಕು? ಒಂದೇದು ಸರ. ಎರಡನೇದು, ಯಾವನು ಹೀಗೆ ಹೇಳಿ ಬಳಿಕ ಯಾವನನ್ನು ಕರೆದುಕೊಂಡು ಯಾವನಿಗೆ ಬಳಿಗೆ ಏನರು? ಇದು ಎರಡನೇದು. ಯಾವನು ಹುಟ್ಟನು ಎನಿಸುತ್ತೇನೆ ಶಿವನದರ ಏನ ಏನಾಗ ಏನಾಗಬಾರದು ಎಂದು ಮಾನವನಾಗಿ ಅವತರಿಸಿ ಎನ್ನುತ್ತೇನೆ. ಇದು ಮೂರನೇದು. ನಾಲ್ಕನೇದು, ಯಾವನು ವಜ್ರವನ್ನು ಯಾವ ಕಥೆಯಿಂದ ರಕ್ಷಿಸುತ್ತಾ ಮುಂದೆ ಹೋದನು, ಮುಂದೆ ಏನಾದನು? ಇದು ನಾಲ್ಕನೇದು. ಐದನೇದು ಇನ್ನು ಹೆಣ್ಣಿನ, ಯಾವನು ಪುನಃ ಏನವನ್ನು ಸಂಗತಿಯನ್ನು ಏನವಾಗಿ ಏನು ಪಿಸಿರಿ. ಇದು ಐದನೇದು. ಆರನೇದು, ಯಾವನು ಮಾತುಗಳು ಯಾವನು ಮಾತು ಕೇಳಿ ಹರಿ ಒಂದು ಹರಿ ಬಂದು ಕ್ಷಣ ಏನ ಎನಸಿನಲ್ಲಿ ಏನಿಚ್ಚಿಗೆ ಏನಿಚ್ಚಿಸಿ ಅಲ್ಲಿಂದ ಎನಟು ಹೋದ. ಇದು ಐದನೇದು. ಆರನೇದು. ಏಳನೇದು, ಇನ್ನು ಏಳನೇದ್ರಿ, ಯಾವಾಗಲೂ ಸ್ನಾನ ಮಾಡಿ ಯಾವೇಶ್ವರನನ್ನು ಪೂಜಿಸುವವರು ಏನಾಗಿಯೋ ಏನರು? ಇದು ಏಳನೇದು. ಎಂಟನೇದು, ಯಾವ ಏನವನ್ನು ಏನುವಿನ ಮೇಲೆ ರಕ್ಷಿಸಬೇಕು? ಎಂಟದು ನೋಡಿ ಸರ್.
ಅಲ್ ಅದೇ ರೀತಿ ಯಾವ ನಮ್ಮ ಬೀರಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ ಗೊಲವಾಯಿ ಸಂಘದ ಪ್ರಶ್ನೆಗಳು ಈ ರೀತಿ ಇರ್ತವೆ. ಒಂದನೇ ಸವಾಲ, ಯಾವನು ಪೂಜಾರಿ ಏನಕ್ಕೆ ಏನೇ ಏನವಿದೆ? ಇನ್ನು ಎರಡನೇ ಸವಾಲ, ಯಾವನು ಏನನ ಏನೇ ಮೊದಲನೇ ಏನರಾದ? ಇನ್ನು ಮೂರನೇ ಸವಾಲ, ಯಾವನು ನಾಲ್ಕು ಏನಮಗಳ ಜನರಿಗೂ ಏನಿತವಾದ ಕರ್ಮ ಧರ್ಮಗಳನ್ನು ಏನಿರೆ? ಇನ್ನು ನಾಲ್ಕನೇ ಸವಾಲ, ಯಾವನು ಏನಿಗೆ ಏನಿಗಲೆ ಸಂಪಿಗೆ ಮುಂತಾದ ಹೂಗಳನ್ನು ಏನಿಸಬೇಕು? ಇನ್ನು ಐದನೇ ಸವಾಲ, ಯಾವಳು ಏನವನ ನೀನು ಏನತ ಏನ? ಇನ್ನು ಆರನೇ ಸವಾಲ, ಯಾವಳು ಏನತಿಗಳಿಗೆ ಸ್ಪಷ್ಟವಾಗಿ ಏನಿದಳು ದೇವತೆಗಳೇ ನಾನು ಕವಚವನ್ನು ಏನಲಾರೆ? ಇನ್ನು ಏಳನೇ ಸವಾಲ, ಯಾವಳು ಏನನ ಮಗನಾದ ಏನನು ಈ ವನಕ್ಕೆ ಪೂರ್ವದಲ್ಲಿ ಆಶ್ರಮವನ್ನು ಎನಿಸಿಕೊಂಡಿರುವನು? ಇನ್ನು ಎಂಟನೇ ಸವಾಲ, ಯಾವಳು ಏನವನ್ನಾಗಿರು ಎನಿಸಿ ಹೀಗೆಂದು ಏನಬಹುದು? ಹಿಂಗ ಎಂಟು ಸವಾಲ ಗೊಲಬಾಯಿ ಸಂಘದು ಇರ್ತವೆ.
Hello hello hello.
ಬಾಳದ ರಮೇಶ್ ಕುಳ್ಳೂರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಸ್ರಿ.
ನಾನು ಬಂದಿನ ನನ್ನ ಬ್ಯಾನ ಹತ್ತಿದ್ಯಾಕ ನೀನ.
ಬರುವಂಗ ನಾನು ಬಂದಿನ, ನನ್ನ ಬ್ಯಾನ ಹತ್ತಿದ ಕಣೀನ. ಹತ್ತಲ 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 ಎಂದು ಕಣಪಣ. ತಿಳಿಯಲ್ಲ ಹುಡುಗಿ ನಂದು ನಿಂದು ಶಾಣೆತನ. ತಿಳಿಯಲ್ಲ ಹುಡುಗಿ ನಂದು ನಿಂದು ಶಾಣೆತನ.
ಬರುವಂಗ ನಾನು ಬಂದೇಣ, ನನ್ನ ಬ್ಯಾನ ಹತ್ತಿದ್ಯಾಕ ನೀನ. ಬರುವಂಗ ನಾನು ಬಂದೇಣ, ನನ್ನ ಬ್ಯಾನ ಹತ್ತಿದ್ಯಾಕ ನೀನ. ತಲ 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 ಎಂದ ಗಣಪನ ತಿಳಿಯಲ ಹುಡುಗೇನ ಶಾನೆತನ. ತಿಳಿಯಲ ಹುಡುಗಿ ಅಂದೋನೆಂದ ಶಾನೆತನ.
ಬರುವಂಗ ನಾನು ಬಂದಿನ, ನನ್ನ ಬೆನ್ನ ಹತ್ತಿದ ಕಣ್ಣೀನ. ಬರುವಂಗ ನಾನು ಬಂದಿನ, ನನ್ನ ಬೆನ್ನ ಹತ್ತಿದ ಕಣ್ಣೀನ. ಏ ಹತ್ತಲೆ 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 ಎಂದು ಕಣಪಣ. ತಿಳಿಯಲ್ಲ ಹುಡುಗಿ ನಂದು ನಿಂದು ಶಾಣೆತನ. ತಿಳಿಯಲ್ಲ ಹುಡುಗಿ ನಂದು ನಿಂದು ಶಾಣೆತನ.
ಬರುವಂಗ ನಾನು ಬಂದೇಣ, ನನ್ನ ಬ್ಯಾನ ಹತ್ತಿದ್ಯಾಕ ನೀನ. ಬರುವಂಗ ನಾನು ಬಂದೀನ, ನನ್ನ ಬ್ಯಾನ ಹತ್ತಿದ್ಯಾಕ ನೀನ.
ತಿಳಿಯಲೆ ಹುಡುಗ ನಿಂದು ಶಾನೆತನ, ತಿಳಿಯಲೆ ಹುಡುಗ ನಿಂದು ಶಾನೆತನ.
ಕೇಳ ಮಾರ ಎಲ್ಲರೇ ಕೋಣ ಬ್ಯಾಟ ಗೊಡ್ಡ ಎಲ್ಲ ಏನ. ಏ ಮತ್ತು ಮಾನಕ ದಾಟುವಾಗ ಎಲ್ಲರೂ ಏನೇನ. ಇವರ ಒಂದ ಎಲ್ಲರ ಕೋಣ ಬರದಾರ ಹೆಂಗ ಪುರಾಣ.
ಇವರ ಒಂದ ಇವರ ಐದ, ಇವರ ಒಂದ ಇಲ್ಲಾರಿ ಕೋಣ ಬರದಾರ ಹಿಂಗ ಪುರಾಣ.
ಇವರ ಒಂದ ಎಲ್ಲರ ಕೋಣ ಬರದಾರ ಹೆಂಗ ಪುರಾಣ.
ಇವರ ಒಂದ ಇಲ್ಲಾರಿ ಕೋಣ ಬರದಾರ ಹಿಂಗ ಪುರಾಣ. ಸೋಮು
ಏ ಹತ್ತಲೆ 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 ಎಂದು ಕನಪನ. ತಿಳಿಯಲ ಹುಡುಗಿಯನಂದು ನೆಂದು ಶಾಣೆತನ. ತಿಳಿಯಲ ಹುಡುಗಿಯನಂದು ನೆಂದು ಶಾಣೆತನ.
ಬರುವಂಗ ನಾನು ಬಂದೇನ ನನ್ನ ಬೆನ್ನ ಹತ್ತಿದ್ಯಾಕ ನೀನ, ಬರುವಂಗ ನಾನು ಬಂದೇನ ನನ್ನ ಬೆನ್ನ ಹತ್ತಿದ್ಯಾಕ ನೀನ. ತಿಳಿಯಲಿ ತಿಳಿಯಲಿ ತಿಳಿಯಲಿ
ಶಾಣೆತನ. ತಿಳಿಯಲ ಹುಡುಗಿಯನಂದು ನೆಂದು
ಶಾನೆತನ, ತಿಳಿಯಲಿ ಒಳಗೆ ನಿಂದ ಶಾನೆತನ.
ಕೆಳ ಮಾರ ಎಲ್ಲರೇ ಕೋಣ ಬ್ಯಾಟ ಗೊಡ್ಡ ಎಲ್ಲ ಏನ. ಏ ಮತ್ತು ಮಾನಕ ದಾಟುವಾಗ ಎಲ್ಲರೇನೇನ. ಯವರ ಒಂದ ಎಲ್ಲರ ಕೋಣ ಪರದಾರ ಹೆಂಗ ಪುರಾಣ.
ಇವರ ವಾದ ಇವರ ಐದ, ಇವರ ಒಪ್ಪಿದ ಎಲ್ಲರಿ ಕೋಣ ಬರದಾರ ಹಿಂಗ ಪುರಾಣ.
ಇವರವ್ವ ಅಂದ ಎಲ್ಲರಿ ಕೋಣ ಬರದಾರ ಹಿಂಗ ಪುರಾಣ.
ಇವರ ವಾದ ಇಲ್ಲರಿ ಕೋಣ ಬರದಾರ ಹಿಂಗ ಪುರಾಣ.
ಏ ಹತ್ತನ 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 ಎಂದು ಗಣಪನ ತಿಳಿಯಲ ಹುಡುಗಿ ನಂದು ನಿಂದು ಶಾಣೆತನ. ತಿಳಿಯಲ ಹುಡುಗಿ ನಂದು ನಿಂದು ಶಾಣೆತನ.
ಬರುವಂಗ ನಾನು ಬಂದೇನ ನನ್ನ ಬೆನ್ನಾತಿ ಅಗನೇಣ. ಬರುವಂಗ ನಾನು ಬಂದೇನ ನನ್ನ ಬೆನ್ನಾತಿ ಅಗನೇಣ.
ಬರ್ಲ ಜಗ್ ಹಿಡದ.
ತಿಳಿಯಲೆ ಒಳಗೇನ ನಿಂದ ಶಾಣೆತನ. ತಿಳಿಯಲೆ ಒಳಗೇನ ನಿಂದ ಶಾಣೆತನ.
ಏನೇನೋ ಇಲ್ಲದಾಗ ನಮ್ಮ ಅಪ್ಪ ಒಬ್ಬನೇ ಇದ್ದಾಗ, ಏ ಸೊನ್ನೆದಾಗ ಇರೋ ಯಸ್ಸು ನೋಡಿ ಮನಸ್ಸಿಗೆ ತಿಳಿದಾನ. ಸೃಷ್ಟಿ ಹೇಗೆ ತಾನೆ ಅಂತಾನ ಯಾತೀನ ಕೇಳಹರ ಎಣ್ಣ.
ಸೊಟ್ಟೆಗೆ ತಾನೇ ತಾನ ಗೆಳತೇನ ಕೇಳರೆ ಎಣ್ಣ.
ಸೃಷ್ಟಿ ಹೇಗೆ ತಾನೆ ಅಂತಾನ ಯಾತೀನ ಕೇಳಹರ ಎಣ್ಣ.
ಸೊಟ್ಟೆಗೆ ತಾನೇ ತಾನ ಗೆಳತೇವ ಕೇಳರೆ ಎಣ್ಣ.
ಏ ಹತ್ತನ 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 ಎಂದು ಗಣಪನ ತಿಳಿಯಲ ಹುಡುಗಿ ನಂದು ನಿಂದು ಶಾಣೆತನ. ತಿಳಿಯಲ ಹುಡುಗಿ ನಂದು ನಿಂದು ಶಾಣೆತನ.
ಬಾಳದ ರಮೇಶ್ ಕುಳ್ಳೂರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ಬರುವಾಗ ನಾನು ಬಂದೇನ ನನ್ನ ಬ್ಯಾನ ಜಗನೇಣ. ತಿಳಿಯಲೆ ಒಳಗೆ ನಿಂದ ಜಾಣಿತನ. ತಿಳಿಯಲೆ ಒಳಗೆ ನಿಂದು ಶಾಣೆತನ.
ಏ ಏನೋ ಎಲ್ಲದಾಗ ನಮ್ಮ ಅಪ್ಪ ಒಬ್ಬನೇ ಇದ್ದಾಗ, ಏ ಸೊನ್ನೆದಾಗ ಇರು ಯಸ್ಸ ನೋಡಿ ಮನಸ್ಸಿಗೆ ತಿಳಿದಾನ. ಸೃಷ್ಟಿ ಹೇಗೆ ತಾನೆ ಅಂತಾನ ಹೇಳ್ತೀನ ಕೇಳರೇನ.
ತಾನೆ ತಾನ ಹೇಳತೇವ ಕೇಳರೇನ.
ಸೃಷ್ಟಿ ಹೇಗೆ ತಾನೆ ಅಂತಾನ ಹೇಳ್ತೀನ ಕೇಳರೇನ.
ತಾನೆ ತಾನ ಹೇಳತೇವ ಕೇಳರೇನ.
ಏ ಹತ್ತಲ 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 ಎಂದು ಗಣಪನ. ಏ ತಿಳಿಯಲ ಹುಡುಗಿ ನಂದು ನಿಂದು ಶಾಣೆತನ. ತಿಳಿಯಲ ಹುಡುಗಿ ನಂದು ನಿಂದು ಶಾಣೆತನ.
ಬರುವಾಗ ನಾನು ಬಂದೇನ ನನ್ನ ಬೆನ್ನ ಹತ್ತಿದ ಕನೇನ. ಬರುವಾಗ ನಾನು ಬಂದೇನ ನನ್ನ ಬೆನ್ನ ಹತ್ತಿದ ಕನೇನ. ಗಣಬಾಣ ತಿಳಿಯಲ ಒಡಗೆ ನಾತೋನಿಂದ ಶಾನೆತನ. ತಿಳಿಯಲ ಒಡಗ ನಾತೋನಿಂದ ಶಾನೆತನ.
ಏ ಆದಿ ಸೃಷ್ಟಿ ಹಾಡಿ ಹೇಳ್ತೇನ ಕೇಳ ಹುಡುಗಿ ನೀನ. ಏ ನಮ್ಮಿಂದ ಹುಟ್ಟಿ ಬಂದವ ಸತ್ವ ರಾಜ ತಮ್ಮ ಗೋಣ. ಬಲಭಾಗದಿಂದ ಹುಟ್ಟ ಶಾಣ ಎಲ್ಲ ಅವನಿಂದ ಆತ ಹೋದಪಾನ.
ಬಲಭಾಗದಿಂದ ಒಟ ಶಾಣ ಎಲ್ಲ ಒಣಗಿಂದ ಆತ ಉದಪಾನ.
ಬಲಭಾಗದಿಂದ ಹುಟ್ಟ ಶಾಣ ಎಲ್ಲ ಅವನಿಂದ ಆತ ಹೋದಪಾನ.
ಬಲಭಾಗದಿಂದ ಒಟ ಶಾಣ ಎಲ್ಲ ಒಣಗಿಂದ ಆತ ಉದಪಾನ.
ಏ ಹತ್ತನ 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 ಎಂದು ಗಣಪನ. ತಿಳಿಯಲ ಹುಡುಗಿ ನಂದು ನಿಂದು ಶಾಣೆತನ. ತಿಳಿಯಲ ಹುಡುಗಿ ನಂದು ನಿಂದು ಶಾಣೆತನ.
ಬರುವಾಗ ನಾನು ವಂದನ ನನ್ನ
ಏ ಏ ಏ ಏ ಚಾರ್ಸ್ ಬಿಡಬೇಡ.
ತಿಳಿಯಲ್ಲ ಒಳಗ ನಿಂತ ಶಾನೆತನ. ತಿಳಿಯಲ್ಲ ಒಳಗ ನಿಂದು ಶಾಣಿತನ.
ಏ ಅದೇ ಸೃಷ್ಟಿ ಹಾಡಿ ಹೇಳತ್ತೇನ ಕೇಳ ಹುಡುಗಿ ನೀನ. ಏ ನಮ್ಮಿಂದ ಹೊಟ್ಟಿ ಬಂದಾವ ಸತ್ವ ರಾಜ ತಮ್ಮ ಗುಣ. ಬಲಭಾಗದಿಂದ ಹುಟ್ಟ ಶಾನ ಎಲ್ಲ ಅವನಿಂದ ಆತ ಹೋದ ಪಾನ.
ಬಲಭಾಗದಿಂದ ಒಟ ಶಾನ ಎಲ್ಲವನಿಂದ ಆತ ಹೋದ ಪಾಣ.
ಬಲಭಾಗದಿಂದ ಹುಟ್ಟ ಶಾನ ಎಲ್ಲ ಅವನಿಂದ ಆತ ಹೋದ ಪಾನ.
ಬಲಭಾಗದಿಂದ ಒಟ ಶಾನ ಎಲ್ಲವನಿಂದ ಆತ ಹೋದ ಪಾಣ.
ಏ ಹತ್ತಲ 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 ಎಂದು ಗಣಪನ ತಿಳಿಯಲ ಹುಡುಗಿ ನಂದು ನಿಂದು ಶಾಣೆತನ. ತಿಳಿಯಲ ಹುಡುಗಿ ನಂದು ನಿಂದು ಶಾಣೆತನ.
ಸರ್ವಂಗ ನಾನು ಬಂದೇನ ನನ್ನ ಬೆನ್ನಾತಿ ಯಗನೇನ. ಸರ್ವಂಗ ನಾನು ಬಂದೇನ ನನ್ನ ಬೆನ್ನಾತಿ ಯಗನೇನ. ತಿಳಿಯಲೆ ಒಳಗೆ ನಿಂದು ಶಾಣೆತನ. ತಿಳಿಯಲೆ ಒಳಗೆ ಬಂದು ನಿಂದು ಶಾಣೆತನ.